ಅವ್ವ ಅವ್ವ ಸಂಸ್ಬಿಡಿ ಅವ್ವ, ಸಂಸ್ಬಿಡಿ. ನನ್ನ ಆದ್ನಿದೇನು ತಪ್ಪಿಲ್ಲ, ಇದ್ರಲ್ಲಿ ನಂದೇ ತಪ್ಪು. ನನ್ನ ಗಂಡನಿಗೆ ಇಲ್ದೋದ್ರ ಚಾಡಿ ಹೇಳಿ ನಾದ್ನಿ ಜೀವನ ಹಾಳಾಗಂಗೆ ಮಾಡ್ಬಿಟ್ಟೆ ನಾನು. ನನ್ನ ಸಂಸ್ಬಿಡಿ.
ಹೇಳೋ ಮ್ಯಾಕೆ ಹೇಳು, ನೀನಕ್ಕೆ ನನ್ನ ಕಾಲು ಇಟ್ಕೊಂಡು ಹೋಗಿ ನಿಮ್ಮ ಅತ್ತೆ ಮಾವನ ಕಾಲು ಇಟ್ಕೋಗು, ಅದು ಸಮ್ಮಪ್ಪನ ಕೇಳ್ಕೋಗಿ ಹೋಗಿ. ಅದು ಬಿಡು, ನಾನು ಕಾಲು ಇಟ್ಕೊಂಡ್ರೆ ಪ್ರಯತ್ನ ಏನು ಅಂತೀರಂತೆ. ಅಡ್ಕೆ ಹೋದ್ಮ ನಾನೇ ಕೊಟ್ರು ಬರಕಿಲ್ಲ ಅಂತ ಬಂದ್ಬಿಟ್ಟು ಗಣ್ಣು ಇಡ್ತೀವಿ ಬಿದಿ ನಿಂತ್ಕೊಂಡು ಮಾನ ಹರಾಜ್ ಹಾಕ್ಬಿಟ್ಟು ಈಗ ಬಂದ್ಬಿಟ್ಟು ಕಾಲು ಬಿದ್ಬಿಟ್ರು ಸರಿ ಅದ. ಬಿಡು ಬಿಡು, ಕಾಲು ಬಿಡು ನೀನು.
ಅವಾಗ ಅನ್ಬಿಡಿ ಅವ್ವ, ನಿಮ್ದು ಅಮ್ಮಯ್ಯವ್ವ, ನಾನು ಸಂಸ್ಬಿಡಿ. ನಾನು ಮಾಡಿದ್ರು ಓಕೆ, ಇವತ್ತು ಸರಿಯಾಗಿ ಆಯಿತು, ಸರಿಯಾಗಿ ದೇವರೇ ಶಿಕ್ಷೆ ಕೊಟ್ಟ ನನಗೆ. ನನ್ನ ಗಂಡ ನನ್ನ ಬಿಟ್ಬಿಟ್ಟು ಬಿಟ್ಬಿಟ್ಟು ಆ ರುಕ್ಮಿಣಮ್ಮನ ಮಗಳನ್ನ ಕರ್ಕೊಂಡು ಹೊಂಟೋದ. ಈಗ ನನಗೆ ನೆಲೆ ಅನ್ನೋದೇ ಇಲ್ಲ. ನಮ್ಮ ಅವ್ವ ಅಪ್ಪನೂ ನನ್ನ ಮನೆಗೆ ಸೇರಿಸ್ತಾ ಇಲ್ಲ, ನಮ್ಮ ಅತ್ತೆ ಮಾವನು ಸೇರಿಸ್ತಾ ಇಲ್ಲ. ನೀವಾರು ಹೇಳ್ಬಿಟ್ಟು ನನ್ನ ಮನೆಗೆ ಸೇರ್ಸಂಗೆ ಮಾಡಿ.
ಬಿಡು ಬಿಡು, ಕಾಲು ಬಿಡು ನೀನು. ನಿನ್ನಿಂದವ ನಮ್ಮನೆ ನೆಮ್ಮದಿ ಹಾಳಾಯ್ತು. ಬಂದ್ಬಿಟ್ಟು ಮಾನ ಮರೋದಿ ಕಳ್ಬಿಟ್ಟು ಜನಗಳ ಮುಂದ್ಗಡೆ ಅಲ್ಲವ ಮಾನೋಗಂಗೆ ಮಾಡ್ಬಿಟ್ಟು ಈಗ ಬಂದ್ಬಿಟ್ಟು ಕಾಲಿಗೆ ಬಿದ್ಬಿಟ್ರು ಸರಿ ಆಗ್ಬಿಟ್ಟದ. ಬಿಡು ಕಾಲ ನೀನು ಹೇಳ್ತಿಲ್ವ ನಾನು? ಹೇಳೋದು ಅರ್ಥ ಆಯ್ತಲ್ವ ಹೇಳಿ ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಬಿಡು ನೀನು, ಬಿಟ್ರು ಸರಿ ಈಗ.
ಕವಿತಾ ಕವಿತಾ ನನ್ನ ಸಂಸ್ಬಿಡು ಕವಿತಾ ನೀನು.
ಚಿಗಿರಿ ನೀವು ಬಿಡಿ ನೀವು ಕಾಲ. ಇದಕ್ಕೆ ಕಾಲು ಇಟ್ಕೊತಾ ಇದೀರಿ ನೀವು, ಬಿಡಿ. ನಮಗೆ ನಿಮ್ಮ ಮನೆ ಬೇಕಾಗಿಲ್ಲ ಕಣಕ್ಕೆ, ನಮ್ಮ ಮನೆ ಇಲ್ವಾ? ಇವತ್ತು ನಿಮ್ಮಿಂದ ನಮ್ಮ ಮನೆ ನೆಮ್ಮದಿಲ್ದಾಗ ಆಗದೆ. ಬಂದ್ಬಿಟ್ಟು ಗಂಡು ಎಡ್ತುವೆ ಮಾನ ಮರೋದಿ ಕಳ್ಬಿಟ್ಟು ಈಗ ಬಂದು ಕಾಲು ಕಟ್ಬಿಟ್ರು ಮುಗಿ. ಬಿಡಿ ನೀವು ಕಾಲು ಬಿಡಿ ಈಗ ನೀವು. ಸುಮ್ಮನೆ ನಿಂತ್ಕೊ ಮಾತಾಡಿ ನೀವು. ಕಾಲು ಇಡೋದು ಬೇಡ, ಕೈ ಇಡೋದು ಬೇಡ, ಅದೇನು ಕುತ್ಕೊಂಡು ನ್ಯಾಯವಾಗಿ ಮಾತಾಡು. ಹೇಳೋದು ಏನು ಹೇಳ್ಬೇಕು ನೀನು?
ಕವಿತಾ ಮನೇಲಿ ನೆಲೆ ಇಲ್ಲ ನನಗೆ, ಸಾಯೋದು ಬಿಟ್ರೆ ಯಾವುದೂ ಇಲ್ಲ. ನಿಮ್ಮ ಅಣ್ಣ ನಿಮ್ಮ ಅಣ್ಣ ನನಗೆ ಈ ಥರ ಮೋಸ ಮಾಡ್ತಾರೆ ಅಂತ ಕನ್ಸಲ್ಲಿ ಒಂದು ಕಡಿತಿಲ್ಲ ನಾನು.
ಅದೇನು ಮಾತಾಡಕತ್ರಿ ಎದಳ್ರಕ್ಕೆ ಎದಳಿ ಮೇಕೆ ನೀವು. ಅದಕ್ಕೆ ಹಂಗೆ ಹೇಳ್ತಾ ಇದ್ರಿ, ಏನಾಯ್ತು ಅಂತ ಸರಿಯಾಗಿ ಹೇಳಿ.
ಅವ್ವ ಇಲ್ಲಿಂದ ನಾವು ಹೇಳ್ಬಿಟ್ಟು ಹೋಗಲಿಲ್ವಾ? ಹದಿನೈದು ಲಕ್ಷ ದುಡ್ಡನ್ನು ತಂದು ಕೊಡ್ತೀವಿ ಒದಗಿಸ್ಕೊಂಡು ಅಂದ್ಕೊಂಡು ಹಾಗೂ ಹೋಗ್ಬಿಟ್ಟು ನಮ್ಮ ಅವ್ವ ಅಪ್ಪನ ಮನೆ ಮಾರ್ಬಿಡೋದು ಅಂದ್ಬಿಟ್ಟು ಕೇಳ್ದು. ಅವರು ಏನು ಮಾಡ್ರು ಒಪ್ನಿಲ್ಲ. ನಾವು ಕೊಡಕ್ಕಿಲ್ಲ, ನಾವು ಸಾಯಕಾಲದಲ್ಲಿ ನಾವು ಮನೇಲಿ ಇರೋದು ಬೇಡವಾ ಅಂತ ಅಂದರು. ಹಂಗಂದ್ರಲ್ಲ ಅಂದ್ಬಿಟ್ಟು ಅವ್ವ ಅಪ್ಪನ ಮೇಲೆ ಕೋಪ ಮಾಡ್ಕೊಂಡು ನಾನು ಮನೆ ಬಿಟ್ಟು ರುಕ್ಮಿಣಮ್ಮನ ಮನೆಗೆ ಬಂದು ಸೇರ್ಕೊಂಡೆ. ಒಂದು ಸ್ವಲ್ಪ ದಿನ ಇರ್ತೀವಿ ಮನೆ ಬಾಡಿಗೆ ಮನೆ ಸಿಕ್ಕಗಂಟ ಅಂತ. ನಿಮ್ಮ ಅಣ್ಣನೂ ಅವಳು ಅದೇನೋ ಮೊದಲೇ ಇಷ್ಟಪಟ್ಟಿದ್ರಂತೆ. ನನ್ನ ಮದುವೆಗಿಂತ ಮುಂಚೆಗಿಂದನೂ ಅವರಿಬ್ಬರು ಪರಿಚಯವಂತೆ. ಅಷ್ಟು ನನಗೆ ಆ ವಿಷಯನೇ ಗೊತ್ತಿತ್ತಿಲ್ಲ, ನನಗೆ ಈಗ ಗೊತ್ತಾಯ್ತದೆ. ಅದು ಹೆಂಗೆ ಹೆಂಗೆ ಇದು ಮಾಡ್ಕೊಂಡ್ರೋ ಗೊತ್ತಿಲ್ಲ. ಅವಳು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ಲು.
ಆ ಪ್ರೆಗ್ನೆಂಟ್ ಆಗಿದ್ಲು?
ಹ್ಞೂ, ಪ್ರೆಗ್ನೆಂಟ್ ಆಗೋಳೆ. ಆಮೇಲಿಂದ ರುಕ್ಮಿಣ ಮನೆ ಕಳಿಸಿದಳೆ, ಹೆಂಗೋ ಗೊತ್ತಿಲ್ಲ ನಮಗೆ. ಈ ಕಳಿಸ್ಬಿಟ್ಟು ನನಗೆ ಒಡೆಯಕ್ಕೆ ಬರೋದು ಬಡಿಯಕ್ಕೆ ಬರೋದು ಹಿಂಗೆ ಮಾಡ್ತಾವಳೆ. ಅತ್ತೆ ಮಾವನ ಮನೆಗೆ ಹೋಗೋದು ಅಂತ ಹೋದ್ರೆ ಅತ್ತೆ ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ನಂಗೆ ನಿಜಕ್ಕೂ ದಿಕ್ಕೇ ತೋರ್ತಾ ಇಲ್ಲ. ನಾನು ಮಾಡಿದ ತಪ್ಪು, ನಿನ್ನ ಮದುವೆ ಮಾಡಿಬಿಟ್ಟು ನನ್ನ ಜವಾಬ್ದಾರಿ ಮುಗಿಸ್ಕೊಂಡಿದ್ದಿದ್ರೆ ಇವತ್ತು ಮನೆ ನಮ್ದಾಗೋದು. ಆ ಮನೆಗೂ ನಮಗೂ ಮನೆ ಬೇಕು ಅಂತ ಹೇಳೋಕ್ಕೂ ನಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ನಾನು ಭಾಳ ತಪ್ಪು ಮಾಡಿಬಿಟ್ಟೆ ಅಂತ ಈಗ ಅರ್ಥ ಆಯ್ತದೆ. ನಿಮ್ದು ಅಮ್ಮ ಅಂತೀನಿ, ನನ್ನ ಮನೇಲಿ ಬರೀ ಇರೋಕೆ ಅವಕಾಶ ಮಾಡಿಕೊಟ್ರೆ ಸಾಕು. ಬೇಕಾದ್ರೆ ಮನೆ ನೀನು ಯಾವಾಗಾರೆ ನಿನ್ನ ಹೆಸ್ರಿಗೆ ಹೆಂಗೂ ಅದಲ್ಲ, ಬೇಕಾದ್ರೆ ಒಂದು ದಿವಸ ಆಲಿ, ಆಮೇಲೆ ನೀನೇ ನಿನ್ನ ಮನೆ ತಗೊಳ್ವೆ.
ಯಾಕೆ ಇನ್ನು ನೀವು ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ನೀವು. ಏನು ಹಿಂಗೆ ಅಂತ ಇದ್ದೀರಿ ನೀವು? ನಿಮ್ಮ ಮನೆ ನಮ್ಗೆ ಯಾಕೆ ಯಾಕೆ ನಮ್ಮ ಮನೆ ಅಚ್ಚುಕಟ್ಟಾಗಿ ನೀವು ನೋಡ್ಕೊಂಡಿದ್ರೆ ನಾನು ನಮ್ಮಷ್ಟು ಸಂತೋಷ ಪಡೋರೇ ಇಲ್ಲ. ನಾದ್ನಿ ಮದುವೆ ಅನ್ಕೊಂಡು ಬಂದು ನೀವು ತಿರ್ಗಾಡ್ಕೊ ಓಡಾಡ್ಕೊ ಮಾಡಿಲ್ಲ ನೀವು. ಸ್ವಂತ ನಾದ್ನಿ ಮದುವೆಗೆ ಬರ್ಲಿಲ್ಲ ನೀವು, ತಿರ್ಗಾ ಮಾತಾಡ್ತಿರಲ್ಲ ನೀವು. ಹಾಂ, ತಪ್ಪು ನಿಮ್ಮಲ್ಲಿ ಇಟ್ಕೊಬಿಟ್ಟು ನಿಮ್ದೇನು ತಪ್ಪೇ ಇಲ್ಲ ನಂಗೆ ಮಾತಾಡ್ತಿರಲ್ಲ ನೀವು. ನೀವು ಮಾತಾಡೋ ಮಾತ್ಕೊಳ್ಳಿ ಸರಿಯಾ ನೀವು ಹೇಳಿ ನೀವೇ? ನೀವು ಮಾಡಿ ಸರಿ ಅದಕ್ಕೆ ನೀವು. ಅಲ್ಲ, ನಮ್ಮ ಅಣ್ಣ ಅದಕ್ಕೆ ಓಡಿಸ್ಬಿಟ್ಟು ನಾವು ಬಂದಿರಬೇಕು ಅನ್ನೋ ಸ್ವಾರ್ಥ ಬುದ್ಧಿ ನನಗಿದ್ದಿಲ್ಲ.
ಹ್ಞೂ ಅವ್ವ ಅಪ್ಪ ಇನ್ನು ಈ ಜವಾಬ್ದಾರಿ ತಕ ಮಾಡಿಲ್ಲ, ಇವ್ರು ನೋಡಿದ್ರೆ ಹತ್ತು ಹದಿನೈದು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟವ್ರಲ್ಲ ಅಂದ್ಬಿಟ್ಟು ಹಂಗಂದ್ರು. ಹಂಗೆ ಬರ್ಸ್ಕೊಳ್ಳಿ ಈಗ ಸದ್ಯಕ್ಕೆ ಅಂತ ಅಂದರು. ನಾನು ಯಾವತ್ತೂ ನನ್ನ ಮನ್ಸಲ್ಲಿರೋನ ಬಗ ತೋರ್ಸಕ್ಕಾಗಿಲ್ಲ, ಯಾವತ್ತೂ ನನಗೆ ಬೇಡ ಅವ್ರು ಇರೋಗಂಟ ಇರಲಿ, ಸತ್ತಂತ ಕಾಲಕ್ಕೆ ಅಣ್ಣನ ಹೆಸ್ರು ಬರೆಯೋದು ಅಂತಾನೆ ನನಗೂ ಅನ್ಕೊಂಡಿದ್ದು ನಾನು. ನಮ್ಗೆ ಏನು ಮಾಡೋಕ್ಕೆ ನಿಮ್ಮ ಮನೆ ಏನು ಮಾಡೋಕ್ಕೆ? ನಮ್ಮ ಅತ್ತೆ ಮಾವ ಏನು ಸಂಪಾದನೆ ಮಾಡಿದ್ರು ನಮಗೆ? ನಿಮ್ಮ ಮನೆ ನಾವು ತಗೋಬೇಕಾ? ಅಪ್ಪನ ಮನೆ ಹಾಳು ಮಾಡ್ಬಿಟ್ಟು ನಾವು ಉದ್ಧಾರ ಆಗಂತ ಬುದ್ಧಿ ನಾವು ಕಲ್ತೇ ಇಲ್ಲ. ನೀವೇ ಸುಮ್ಮನೆ ಇಲ್ದೋದ ದುಡ್ಕಿ ಇಷ್ಟೆಲ್ಲ ರಗಡೆ ರಾಮಾಯಣ ಮಾಡಿದ್ದು. ಕೇಳೋ ರೀತಿ ಇತ್ತು, ಬಂದು ಕೇಳಿವ್ರಿ ತಾಳ್ಮೆ ತಗೊಂಡು ಅದು ಬಿಟ್ಬಿಟ್ಟು ಬೀದಿಲಿ ಕುತ್ಕೊಂಡು ಹಚ್ಕೊಂಡು ಕಿರ್ಚ್ಕೊಂಡು ಕೇಳಬೇಕಾಗಿತ್ತಾ? ಬರ್ಕೊಡೋಣಪ್ಪ ನಾನು ಗುಟ್ನಲ್ಲಿಯ, ಅವ್ವ ಅಪ್ಪನ ಗೊತ್ತಿಲ್ಲದನೆಯ. ಅದು ಬಿಟ್ಬಿಟ್ಟು ಬೀದಿಲಿ ನಿಂತ್ಕೊಂಡು ಮಾನ ಮರವದಿ ಕಳ್ಸ್ಬಿಟ್ರೆ ಎಲ್ಲ ಸರಿಯಾಗೋಯ್ತಾ ಈಗ? ಹಾಂ, ಮಾನ ಮರವದಿ ಕಳ್ಸ್ಬಿಟ್ಟು ನೀವು ಯತ್ನೆ ಮಾಡ್ಬೋದಾಗಿತ್ತು. ನನ್ನ ಆದ್ನಿ ನಾನು ಹೇಳೋದು ಈಗ ನಾನೇ ಬರ್ಸ್ಕೊಂಡಿದ್ದಾನೋ ಇಲ್ಲ ಅವರೇ ಬರ್ದಿದ್ದಾರೋ ಅಂತ ನಿಮ್ಗೆ ಗೊತ್ತಿತ್ತಾ? ಯಾವುದು ಗೊತ್ತಿಲ್ದಾನೆ ಅದು ಹೆಂಗೆ ತೀರ್ಮಾನ ತಗೊಬಿಟ್ರಿ ನೀವು? ಹೆಂಗೆ ತೀರ್ಮಾನ ತೀರ್ಮಾನ ತಗೊಂಡ್ರಿ ನೀವು? ಕೇಳ್ದಾನೆ ಹೇಳ್ದಾನೆ ಏಕ್ ತುಂಬ ಬರ್ಸ್ಕೊಂಡವಳೆ ಅನ್ಕೊಂಡು ಬಂದು ಬಿದಿಲಿ ನಿಂತ್ಕೊಂಡು ಮಾನ ಮರವದಿ ಕಳೆದ್ರಲ್ಲ, ಇವತ್ತು ನಿಮ್ಮಿಂದ ನಮ್ಮ ಮನೇಲಿ ನಿಮ್ದಿಲ್ದಂಗೆ ಆಗದಲ್ಲ. ಯಾರು ಹೇಳವ ನಾವು? ಯಾರು ಹೇಳವ ಹೇಳಿ? ನೀವೇನೋ ಬಂದ್ಬಿಟ್ಟು ಕಾಲಿಗೆ ಬಿದ್ಬಿಟ್ಟು ಸಂಸು ಅಂತ ಅಂತ ಇದ್ದೀರಿ. ಆವತ್ತಿಂದ ನಮ್ಮ ಮನೇಲಿ ನಮ್ಮ ನೆಮ್ಮದಿ ಹಾಳಾಗದಲ್ಲ, ನಮ್ಮ ಮನೇಲಿ ನಮ್ಮ ಅತ್ತೆ ಮಾವನ ಕೊಟ್ಟು ಮಾತಾಡ್ತಿಲ್ವಲ್ಲ, ನಮ್ಮ ಸಮಸ್ಯೆಗೆ ಯಾರು ಕೊಟ್ಟು ಹೇಳ್ಕೊಳ್ಳೋದು? ನಮ್ಮನೆ ಹಾಳಾಯ್ತದಲ್ಲ, ನಿಮ್ಮಿಂದ ಏನು ಮಾಡ್ಬೇಕು ಹೇಳಿ? ನೀವೇನಿಲ್ಲ ಬಂದ್ಬಿಟ್ಟು ಹಿಂಗೆ ಆಗದಲ್ಲ, ಹಿಂಗೆ ಮಾಡಿಸ್ಕೊಂಡಿದ್ದೀರಲ್ಲ ಬರ್ಕೊಡ್ರವ ಅಂತ ಒಂದು ಒಳ್ಳೆ ಮಾತಲ್ಲ ಅಂದಿದ್ರೆ ಮಾಡ್ಕೊಡವು. ಬೀದಿಲಿ ನಿಂತ್ಕೊಂಡು ಮಾನ ಮರುವುದಿ ಕಳ್ದ್ಬಿಟ್ರಿ. ಇವತ್ತು ಇವತ್ತು ಬಂದ್ಬಿಟ್ಟು ಹತ್ರ ಏನು ಪ್ರಯೋಜನ? ಹೋಗಿ ಏನಾರು ಮಾಡ್ಕೊಳ್ಳಿ, ನಮಗೇನು ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ನಮಗೆ. ಸುಮ್ಮನೆ ನೀವು ಮಾತಾಡಬೇಡಿ, ನೀವು ನಮಗೆ ಬೇಜಾರು ಮಾಡಬೇಡಿ, ನೀವು ಹೇಳ್ತೇವೆ ಸುಮ್ಮನೆ. ಅಲ್ಲ, ನಮಗೂ ಪರಿಜ್ಞಾನ ಅನ್ನೋದು ಅದೇ, ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾವು, ಆಯಿತಾ? ಅಪ್ಪನ ಮನೆ ಹಾಳು ಮಾಡ್ಬಿಟ್ಟು ನಾವು ಉದ್ಧಾರ ಬೇಕು ಅನ್ನೋದು ಕನ್ಸು ಮನ್ಸಲ್ಲಿ ನಾವು ಅನ್ಕೊಳಕಿಲ್ಲ. ಅದೇನಪ್ಪ ನೀವೇನಂಗೆ ಆಡೋದು ಕಾಣೆ.
ಸರಿ ಆಯಿತು ಕಣವ, ನನಗೆ ಗೊತ್ತಿಲ್ವವ, ನನಗೆ ಅರ್ಥ ಆಯ್ತದೆ. ಈಗ ಏನು ಮಾಡೋದು ಹೇಳು ಮಗ? ನಿಜವಾಗ್ಲೂ ಏನು ಮಾಡಬೇಕು ಅಂತ ನನಗೆ ಅರ್ಥವೇ ಆಯ್ತಿಲ್ಲ ಕಣ್ಮಗ. ನಿಜವಾಗ್ಲೂ ದಿಕ್ಕೆ ತೋರ್ದಂಗೆ ಆಗದೆ ನಮಗೆ, ಭಾಳ ಬೇಜಾರಾಯ್ತದೆ. ಈಗ ಹಿಂಗೆ ಹೊಂಟೋಗೋರೆ ಏನು ಮಾಡೋದು, ಎಲ್ಲ ಅವ್ರೆ ಅಂತ ಕಂಡುಹಿಡಿಯೋದು. ನನಗೆ ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ. ಈಗ ನೆಲೆನೂ ಇಲ್ಲ, ಎಲ್ಲಿರೋನೆ ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಸಾಯೋದೊಂದು ಬಿಟ್ರೆ ಇನ್ನೇನು ಕಂಡು ಬರ್ತಾಯಿಲ್ಲ ನನಗೆ. ಯಾವ ಮನೇನೂ ಬೇಡ, ಏನು ಬೇಡ. ನನ್ನ ಗಂಡ ನನಗೆ ಎಲ್ಲಿದಾರಂತ ಒಂಚೂರು ಹುಡಿಸ್ಕೊಟ್ಬಿಟ್ರು ಸಾಕು ನನಗೆ. ಯಾವ ಆಸ್ತಿನೂ ಬೇಡ, ಮನೇನೂ ಬೇಡ. ನಿಮ್ಮ ಅಣ್ಣ ಈ ಥರನೇ ಮೋಸ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲೂ ನಾನು ಅನ್ಕೊಂಡಿದ್ದಿಲ್ಲ ನಾನು. ನಿಜವಾಗ್ಲೂ ಈ ಜೀವನನೇ ಬೇಡ ಅನ್ಸ್ಬಿಟ್ಟದು ನನಗೆ. ಸಂಸ್ಬಿಡು, ನಿನಗೆ ಮಾಡಬಾರ್ದು ದ್ರೋಹ ಮಾಡಿದೆ. ಮದುವೆದು ವಾರಕ್ಕೆ ನಿಮ್ಮ ಅಣ್ಣನ ಕರ್ಕೊಂಡು ಚಾಡಿ ಹೇಳಿ ಕರ್ಕೊಂಡು ಹೋದೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ಈಗ ನೆಲಿಲ್ದ ನಿಂತೀನಿ, ಎತ್ತ ತಂದೆ ತಾಯಿಗೂ ಬೇಡವಾಗ್ಬಿಟ್ಟಿನಿ ನಾನು. ಸಾಯೋದು ಬಿಟ್ರೆ ಇನ್ನೇನು ಇಲ್ಲ ನನಗೆ, ಇನ್ನೇನು ದಿಕ್ಕೆ ಕಾಣ್ತಿಲ್ಲ ನನಗೆ. ಏನು ಮಾಡೋದು ಅಂತಲೂ ಗೊತ್ತಾಯ್ತಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಸತ್ತು ಬಿಟ್ರೆ ಎಲ್ಲ ಸರಿಯಾಗ್ಬಿಟ್ಟದ. ಅದೇನು ಸಾಯ್ತೀನಿ ಸಾಯ್ತೀನಿ ಅಂತ ಮಾತಾಡಿಲ್ಲ ನೀನು. ಆಯ್ತು ಸುಮ್ಕಿರು. ಅದೇನು ಅವನು ಎಲ್ಲಿದ್ದಾನೆ ಏನೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ಸೋಕಾಯ್ತದೆ, ಸುಮ್ಮನಿರು ನಿನೀಗ. ಕಂಪ್ಲೇಂಟ್ ಕೊಟ್ರುವೆ ಅವಳ ಕಡೆಗೂ ನ್ಯಾಯ ಹೇಳ್ತದೆ. ಈಗ ಬಸ್ರಿ ಆಗ್ಲಿಲ್ಲ ಅಂದ್ರೆ ಏನಾರು ಹೇಳೋರು, ಈಗ ಬಸ್ರಿ ಆದ್ಮೇಲಿಂದ ಇನ್ನೇನು ಹೇಳೋರು ಕಟ್ಕೊಂತಾನೆ ಹೇಳೋದು. ನಿನಗೆ ಬೇರೆ ಮಕ್ಳಿಲ್ಲ ಅನ್ಕೊಂಡು ಅದನ್ನೇ ಕಾರಣ ಹೇಳ್ತಾನೆ ಅವ್ನಿಗೇನು. ಎಲ್ಲಿದ್ದಾನೋ ಯಾತವಿದ್ದಾನೋ ನಿನ್ನ ಗಂಡ ಹೆಂಗೆ ಪತ್ತೆ ಮಾಡೋದು? ಹೊಸ ದಿವಸ ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ಬತ್ತಾನಂತೆ. ಕಂಪ್ಲೇಂಟು ಗಿಂಪ್ಲೇಂಟು ಅಂತ ಹೋದ್ರೆ ಅದು ತಪ್ಪಾಯ್ತದೆ. ಸುಮ್ಮನಿರು ನೋಡದ.
ಅವನು ಯಾವಾಗಾರು ಬರಲಿ, ನನಗೆ ನೆಲಿಲ್ದಂಗೆ ಆಯ್ತದೆ. ನಿಮ್ಮ ಕಾಲು ಕಟ್ಕೊತೀನಿ ನಮ್ಮ ಅತ್ತೆ ಮಾವನಿಗೆ ಹೇಳ್ಬಿಟ್ಟು ಮನೆ ಒಳಗೆ ಸೇರ್ಸ್ಕೊಳಕ್ಕೆ ಹೇಳಿ. ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಜೀತ ಮಾಡ್ಕೊಂಡು ನಾನು ಇರ್ತೀನಿ.
ಈ ನೀನು ಜೀತಾಳ, ನೀನು ಜೀತ ಮಾಡ್ಕೊಂಡಿರೋಕ್ಕೆ ನಿನ್ನ ಮನೆ ಕೆಲಸ ಮಾಡೋದು ಜೀತವ ಅದು ಜೀತವ ಹೇಳು. ಅದನ್ನ ಮನ್ಸಿಂದ ತೆಗ್ದಾಕ್ಬೇಕು. ನನ್ನ ಮನೆ, ನನ್ನ ಬದುಕು, ನನ್ನ ಬಾಳು, ನಾನು ಮಾಡ್ಕೊಂಡು ಹೋಗ್ಬೇಕು, ಅದು ನನ್ನ ಜವಾಬ್ದಾರಿ ಅನ್ಕೊಂಡಿದ್ರೆ ಏನಾರು ಒಂದು ಒಳ್ಳೇದಾಯ್ತದೆ. ಅದು ಬಿಟ್ಟು ಜೀತವಂತೆ ಜೀತ ಹೆಂಗಂತಿದ್ದೀನಿ ನೋಡು, ನಿನ್ನ ಮನೆ ಕೆಲಸ ಮಾಡೋದು ನಿನ್ನ ಜೀತವಿಲ್ಲ ನಿನಗೆ? ಹಾಂ, ಅದು ನಿನ್ನ ಕರ್ತವ್ಯ.
ತಪ್ಪಾಯ್ತು ಕಣವ, ಇನ್ಮೇಲೆ ನಾನು ಚೆನ್ನಾಗಿ ಕೆಲಸ ಮಾಡ್ಕೊಂಡಿರ್ತೀನಿ. ನಿಮ್ದು ಅಮ್ಮ ಅಂತೀನಿ ಏನೋ ನನ್ನ ಮನೇಲಿ ಇವನೇನೋ ನೆಮ್ಮದಿನಾರು ಇರ್ತದೆ ನೋಡಿ. ಬೇಕಾದ್ರೆ ಕವಿತ್ನ ಹೆಸ್ರಲ್ಲೇ ಇರಲಿ ಮನೆ ಅದು.
ಮನೆ ಯಾರ ಹೆಸರು ಇರ್ತದೆ ಅನ್ನೋದು ಮುಖ್ಯ ಅಲ್ಲ ಕಣವ. ನಿಮ್ಮ ನಿಮ್ಮ ಅತ್ತೆ ನಿಮ್ಮ ಮಾವನು ಏನು ದಡ್ರಲ್ಲ ಆಯ್ತಾ? ನಿನ್ನಿಂದ ಅನ್ಭವಿಸ್ಬಾರ್ದು ಅನ್ಭವಿಸಿರೋದಕ್ಕೆ ಅವ್ರಿಗೂ ಮನ್ಸು ನೋವಾಗಿರೋದಕ್ಕೆ ಇವತ್ತೇ ಇವರು ನನ್ನ ಮಗಳನ್ನ ಬಾವನ್ಸಕ್ಕಿಲ್ಲ, ಇದು ಮಾಡೋಕ್ಕಿಲ್ಲ. ಮನೆ ಆಸೆಗಾರೆ ಕರ್ದಿ ಬಾವನ್ಸ್ಲಿ ಅನ್ನೋ ಉದ್ದೇಶಕ್ಕೆ ಮಾಡಿರ್ತಾರೆ. ಅದು ಬಿಟ್ರೆ ಇನ್ನೇನು ನನ್ನ ಮಗನೂ ನನ್ನ ಸೊಸೆನೂ ಕಿತ್ಕೊಂಡು ತಿನ್ನೋಕ್ಕೆ ನಿಂತಿಲ್ಲ. ಕಂಡೋರ್ ಆಸ್ತಿ ಕಂಡೋರ್ ಬದುಕ ಕಿತ್ಕೊ ಬನ್ನಿ ಅಂತ ನಾವು ಹೇಳ್ಕೊಟ್ಟಿವಿಲ್ಲ. ಹದಿನೈದು ಲಕ್ಷ ಖರ್ಚು ಮಾಡಿವಿ. ಯಾರು ಕೊಟ್ಟಾರ ನಮಗೆ? ಅವು ಯಾವ ಅಮ್ಮನಾರು ನೆಮ್ಮದಿಯಾಗಿರ್ಲಿ ಅಂತ ನಾವು ಮಾಡಿದ್ದು. ನಮಗೆ ನಮ್ಮ ಮನೆ ಬೇಕು ಅಂತ ಮಾಡಿದ್ವ ನಾವು? ಕನ್ಸು ಮನ್ಸಲ್ಲಿ ನಾವು ಹಂಗೆ ತಿಳ್ಕೊಳಕಿಲ್ಲ ನಾವು.
ಆಯಿತು ನೋಡಿ, ಮನೆ ಯಾರ ಹೆಸ್ರಲ್ಲಾರು ಇರಲಿ, ನನಗೆ ಯಾಕೆ? ನನಗೆ ಮನೆ ಒಳಗೆ ಇರೋಕ್ಕೆ ಒಂದು ಅವಕಾಶ ಸಿಕ್ಕುತ್ತೆ ಸಾಕು. ಅತ್ತೆ ಮಾವನ ಸೇವೆ ಮಾಡ್ಕೊಂಡಿರ್ತೀನಿ. ಇವ್ರು ಎಲ್ಲಿ ಹೋಗಿದಾರೋ ಏನೋ ನನಗಂತೂ ಒಂದು ಗೊತ್ತಾಯ್ತಾ ಇಲ್ಲ. ನನಗೆ ತಲೆ ಕೆಟ್ಟದಂಗೆ ನೆಮ್ಮದಿಯಾಗಿ ಒಂದು ಕೂತ್ಕೊಳ್ಳೋಕ್ಕೂ ನೆಮ್ಮದಿಲ್ದಾನೆ ನಾಯಲ್ಲಿ ಹೆಂಗೆ ಅಲಿತಾ ಕೂತೀನಿ ಹತ್ತಿಂದ. ನನ್ನ ಸಂಸ್ಬಿಡು ಕವಿತಾ, ನೀನುವೇ ನಿನಗೂ ಮಾಡಬಾರ್ದನ್ನೇ ಮೋಸನೇ ಮಾಡಿದೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ಇವತ್ತು ನನ್ನ ಗಂಡ ನಾನು ಬಿಟ್ಬಿಟ್ಟು ಹೊಂಟೋದ್ರೊಳಗೆ ಕರ್ಕೊಂಡು ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಇರ್ಬಾರ್ದು ಜೀವ ಮಡಿಕೊಂಡು ಅನಿಸ್ತದೆ.
ಒಲೆ ಎದ್ದಿ ಊಟ ಮಾಡಲೆ ಉಂಕತೆ ಬದುಕ್ಬೇಡ, ಸಾಯ್ತೋಗ್ಬಿಡು. ಮನ್ಸೂನ್ ಜನ್ಮ ಇರೋದು ಒಂದೇ ಜನ್ಮ, ಅದನ್ನ ಯಾಕೆ ಸಾಯಿಸಿ ಅಂತ ಬಗ್ಗೆ ಕುಡ್ತಾನೆ ನಿಮ್ಮಂತವ್ರು. ಇದ್ದು ಏನೇ ಕಷ್ಟ ಬರಲಿ ಸುಖ ಬರಲಿ ಇದ್ದು ಜಯಿಸ್ತೀನಿ ಅನ್ನೋ ಶಕ್ತಿ ಇರಬೇಕು, ಧೈರ್ಯ ತನ್ಕೋಬೇಕು. ಅದು ಬಿಟ್ಬಿಟ್ಟು ಸಾಯ್ತೀನಿ ಸಾಯ್ತೀನಿ ಅಂದರೆ ಸತ್ರ ನೀನು ಸಾಯ್ತೀಯೇ? ಏ ನಿನ್ನ ಗುಟ್ಟೆಲ್ಲ ಬಂದಾರ ಸಾಯಕ್ಕೆ? ಏನಕ್ಕೆ ತಗೊಂಡೋಗಿ ಸುಟ್ಟಾಕ್ಬಿಟ್ಟು ಆನಂದ ತಿಥಿ ಮಾಡಿ ಮರ್ತ್ಕೋತಾರೆ. ಅಷ್ಟು ಬಿಟ್ರೆ ನಿನ್ ಗುಟ್ಟು ಯಾರು ಬರೋಕಿಲ್ಲ, ತಿಳ್ಕೊಬಿಡು. ಸಾಯ್ತೀನಿ ಸಾಯ್ತೀನಿ ತ ಸತ್ತ ನಿಂತಿಕನೆ ಬೆಂದೋಗೋದು. ಇನ್ನೇನಾದದು ಸಾಯ್ತೀನಿ ಅನ್ನೋದು ಬಿಟ್ಬಿಟ್ಟು ನೆಮ್ಮದಿಯಾಗಿ ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಿ ಒಯ್ಯಿ ನಾವು ಅಮ್ಮನ ಸೇವೆ ಮಾಡಿ ಕರ್ಮ ಕಳ್ಕೊ ನೀನು. ಅದನ್ನಾರು ಮಾಡು ನೀನು, ಇನ್ನೇನು ಮಾಡೋಕ್ಕಾಗದವ್ರು ಸಿಕ್ಕಿಲ್ಲ.
ಸರಿ ಕಣವ, ಆಯಿತು.
ಬನ್ನಿ ಊಟ ಮಾಡಿ ಬನ್ನಿ ಬನ್ನಿ ಈಗ ಹೋಗಿ ಊಟ ಮಾಡ್ಕೊ, ಹೋಗಕ್ಕಾಯ್ತದೆ ಊರಿಗೆ. ಅದೇನು ನಾವು ಹೇಳ್ತೀವಿ ಬಂದು, ಅದೇನು ಹೇಳಕ್ಕಾಯ್ತದೆ ಹೋಗು.
ಹ್ಞೂ ಸರಿ ಅವ್ವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.